ಎಲ್ಲರಿಗೂ ನಮಸ್ಕಾರ, Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇದು ಲಾಸ್ಟ್ ಸಂಡೇ ನಾವು ನಮ್ಮ ನೇಟಿವ್ ಪ್ಲೇಸ್ ಅಂದರೆ ನಮ್ಮ ಮೂಲ ಊರು ದೊಂಡೆರಂಗಡಿ ಅಂತ ಅಜಕರಾಚೆ, ಹಾಗೆ ಅಲ್ಲಿ ಹೋಗಿದ್ವಿ. ನಮ್ಮ ಪರಿವಾರ ದೈವಗಳಿಗೆ ಒಂದು ವರ್ಷಾವಧಿ ಒಂದು ನಾವು ಪನ್ ಪನಿವಾರ ಸೇವೆಯನ್ನು ಮಾಡುವಂಥದ್ದು ಒಂದು ಕ್ರಮ. ಹಾಗೆ ಅಲ್ಲಿಗೆ ಊರಿಗೆ ಹೋದಾಗ ಒಂದು ಸಣ್ಣ ವ್ಲಾಗನ್ನು ಮಾಡಿದೆ, ಅದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೇನೆ. ಎಲ್ಲರೂ ಕೂಡ ಒಂದು ಫ್ಯಾಮಿಲಿ ಸೇರಿ ಒಂದು ಮಳೆಗಾಲದಲ್ಲಿ ಊರಿಗೆ ಹೋಗುವಂಥದ್ದಂದರೆ ತುಂಬ ಖುಷಿ ನಮಗೆ. ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಅಂದರೆ ಅವರವರ ಕಾರಲ್ಲಿ ಅಲ್ಲಿ ಹೋಗಿ ಮತ್ತೆ ಎಲ್ಲರೂ ಮೀಟ್ ಆಗುವಂಥದ್ದು. ಮಳೆಗೆ ಒಂದು ಒಂದು ಗಂಟೆ ಜರ್ನಿ ನಮ್ಮ ಮೂಡುಬಿದ್ರೆಯಿಂದ ದೊಂಡರಂಗಡಿಗೆ. ಹಾಗೆ ಇಲ್ಲಿ ಪತ್ರೊಡೆ ಎಲೆ ಎಲ್ಲ ಕಲ್ಲಣಬೆ ಅದೆಲ್ಲ ಸಿಗುತ್ತೆ, ಅದನ್ನೆಲ್ಲ ಹಿಡ್ಕೊಂಡು ಬರುವಾಗ ಎಲ್ಲ ತಗೊಂಡು ಬರುವಂಥದ್ದು, ಅದೊಂದು ಗಮ್ಮತ್ತೆ ಬೇರೆ.
ಕೊಂಕಣಿಯವರು ಒಂದು ಅರಂಟುದು ನೋಡಿ ಅಂತೆ, ಪತ್ರೊಡೆ ಎಲೆ ತೆಗೆಯುವುದು ಒಂಜಿ ವಾನ ಮಂದ ಆಂಡದೆ ದೆತ್ತು ದಾಂಡ ತೇಟ್ಲದ ಸುಕ್ಕ ಮಲ್ಪರಗ್ಗೆ ವಾನ ಮಂದ ಒಂಜಿ ಗುಡ್ಡೆಡ್ ಬತ್ತದ್ಲ ಒಂಜಿ ತೇಟ್ಲದ ಇರೆ ಪತ್ರೊಡೆ ಇರೆ ತುಂಡೆ ಅವು ಕೊಂಕಣೆಯರ ಕೈ ಪಾಡುನೆ.
ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ತಪ್ಪದೆ ಶೇರ್ ಮಾಡಿ. Thank you.
Friends, ಭಯಂಕರ ಮಳೆ ಆಯಿತಾ, ನಮ್ಮ ಈ ಊರಲ್ಲೆಲ್ಲ ಬೊಳ್ಳೆ ಬಂದಿದೆ ಅಂತ ಹೇಳ್ಬೋದು. ಹಾಗೆ ನಾನಿಲ್ಲಿ ಇವತ್ತು ನಾವು ಈಗ ನಮ್ಮ ಊರಿಗೆ ಹೊರಟಿದ್ದೇವೆ. ನಮ್ಮ ಊರು ದೊಂಡೆರಂಗಡಿ ನೇಟಿವ್ ಪ್ಲೇಸ್. ಹಾಗೆ ಅಲ್ಲಿ ನಮ್ಮದು ಪರಿವಾರ ದೈವಗಳಿಗೆ ಇವತ್ತು ಪನಿವಾರ ಸೇವೆ ಇದೆ, ಅದಕ್ಕೋಸ್ಕರ ಊರಿಗೆ ಹೊರಟಿದ್ದೇವೆ. ಹಾಗೆ ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಪನಿವಾರ ಸೇವೆ ಎಲ್ಲ ಮಾಡುವಾಗ ದೈವಗಳಿಗೆ ಈ ರೀತಿ ಕೇಪಳ ಹೂ ಎಲ್ಲ ಬಹಳ ಉತ್ತಮ ಇದ್ದರೆ ಪೂಜೆಗೆ. ಹಾಗೆ ಇಲ್ಲಿ ಆದರೆ ಅದಕ್ಕೆ ಕಾಟ ಗುಡ್ಡೆಯಲ್ಲಿ ಇಲ್ಲ ಕಾಡಲ್ಲಿ ಹೀಗೆ ಎಲ್ಲ ಆಗುತ್ತಲ್ವ, ಅದು ಕೇಪಳ ಹೂ ಒಳ್ಳೆಯದು. ಅಂದರೆ ನಾನಿಲ್ಲಿ ಹೀಗೆ ನಮ್ಮದು ಕಷಿದ್ದುಂಟು, ಇದನ್ನು ಸ್ವಲ್ಪ ಹಿಡ್ಕೊಳ್ತೇನೆ ಅಂತ.
ಫ್ರೆಂಡ್ಸ್, ಈಗ ನಾವು ಊರಿಗೆ ಹೊರಟಿದ್ದೇವೆ ನೋಡಿ. ಇದರಲ್ಲಿ ನಮ್ಮ ಕಾರಲ್ಲಿ ನಮ್ಮ ಫ್ಯಾಮಿಲಿ, ಅದೇ ರೀತಿ ನಮ್ಮ ವೇಣುಭಾವ ಅಂದರೆ ನನ್ನ ದೊಡ್ಡಕ್ಕನ ಫ್ಯಾಮಿಲಿ ನಾವು ಹೋಗ್ತಾ ಇದ್ದೇವೆ. ಹಾಗೆ ಮೂಡುಬಿದ್ರೆಯಿಂದ ದೊಂಡರಂಗಡಿ ನಾನು ಹೇಳಿದಾಗೆ ಒಂದು ಗಂಟೆ ಜರ್ನಿ ಇದೆ. ಬಟ್ ಮಳೆ ಸಿಕ್ಕಾಪಟ್ಟೆ ಇರೋದ್ರಿಂದ ಸ್ವಲ್ಪ ಬೇಗನೆ ಹೊರಟ್ವಿ. ನಾವು ಒಂದೂವರೆ ಅಷ್ಟೊತ್ತಿಗೆ ಮಧ್ಯಾಹ್ನ ಊಟ ಮಾಡಿ ಹೊರಟದ್ದು. ಮೂರು ಗಂಟೆಗೆ ಪನಿವಾರ ಸೇವೆ ಅಂತ ಇತ್ತು. ಹಾಗೆ ಕಾರ್ ಗ್ಲಾಸನ್ನೆಲ್ಲ ಅವಳಿಗೆ ಓಪನೇ ಇಡಬೇಕಂತ ಹೇಳ್ತಿದ್ಲು ಮಗಳು, ಯಾಕಂದರೆ ಒಳ್ಳೆ ಗಾಳಿ ಬರ್ತಿತ್ತು. ಮತ್ತು ಅವಳಿಗೋಸ್ಕರ ಅವಳ ತಂದೆ ಈ ನೀರೆಲ್ಲ ನಿಂತಿರುತ್ತಲ್ವ, ಆ ನೀರಿನ ಮೇಲೆ ಸ್ವಲ್ಪ ಕಾರ್ ತಗೊಂಡೋಗಿ ನೀರೆಲ್ಲ ಮೇಲ್ಗಡೆ ಹಾರಿಸಿ ಅವಳಿಗೆ ಭಯಂಕರ ಖುಷಿ ಆ ರೀತಿಯೆಲ್ಲ. ಮತ್ತು ಹೋಗಬೇಕಾದ್ರೆ ಹಲಸಿನಕಾಯಿದ್ದು ಒಂದು ಚಿಪ್ಸಲ್ಲಿ ಪ್ಯಾಕೆಟೆಲ್ಲ ಹಿಡ್ಕೊಂಡಿದ್ವಿ, ತುಂಬ ಒಳ್ಳೆ ಇತ್ತು ಚಿಪ್ಸ್. ಹಾಗೆ ಮಕ್ಕಳನ್ನು ಕರ್ಕೊಂಡೋಗ್ಬೇಕಾದ್ರೆ ಕಾರಲ್ಲಿ ಮತ್ತು ಬಿಸ್ಕಿಟ್ ತಿಂಡಿ ಏನಾದರೂ ಒಂದು ಇಟ್ಕೊಳ್ಳೇಬೇಕು, ನೀರಿನ ಬಾಟ್ಲಂತೂ ಬೇಕೇ ಬೇಕು. ಯಾವಾಗ ಕೇಳ್ತಾರೆ ನೀರಿನ ಬಾಟ್ಲ್ ಇಲ್ಲ ತಿಂಡಿ ಅಂತೇಳಿ ಗೊತ್ತಾಗೋದಿಲ್ಲ. ಹಾಗೆ ಬಂತು ಇದೇ ನಮ್ಮ ದೊಂಡೇರಂಗಡಿ ಊರು. ನಾವೆಲ್ಲ ಬೆಳೆದದ್ದು, ಹುಟ್ಟಿ ಬೆಳೆದದ್ದೆಲ್ಲ ಇದೇ ಊರಲ್ಲಿ. ಇದು ಸಣ್ಣ ಒಂದು ಕಾಡಿನ ಮಧ್ಯದಲ್ಲಿ ಮೂಡಲಚ್ಚಿಲ ಅಂತ ಹೇಳ್ತೇವೆ ನಾವು. ಹಾಗೆ ಇಲ್ಲಿ ಇರುವಂಥದ್ದು ನಮ್ಮ ದೈವದ ಗುಡಿ. ಹಾಗೆ ಇಲ್ಲಿ ಬಂದೆವು, ತುಂಬ ಒಳ್ಳೆ ಪ್ಲೇಸ್ ಆಯಿತಾ ಮಾತ್ರ.
ರವೀಂದ್ರ ಭವನವರೆಲ್ಲ ನಮಗಿಂತ ಮೊದಲು ಬಂದು ಮುಟ್ಟಿದ್ದಾರೆ ಇಲ್ಲಿ. ದೈವ ಪೂಜೆಗೆ ಬೇಕಾಗಿರೋದೆಲ್ಲ ಬರುವಾಗ ಮೂಡುಬಿದ್ರೆಯಿಂದ ಹಿಡ್ಕೊಂಡು ಬರುವಂಥದ್ದು. ನಾವು ಹೂವಿರ್ಬೋದು, ಬಾಳೆ ಎಲೆ, ಅದೇ ರೀತಿ ತೆಂಗಿನಕಾಯಿ, ಪಂಚಕಜ್ಜಾಯ ಎಲ್ಲ ಮಾಡಿಕೊಂಡು ತರುವಂಥದ್ದು. ಹಾಗೆ ಅದನ್ನೆಲ್ಲ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ದೈವಗಳಿಗೆಲ್ಲ ಅಲಂಕಾರ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನಮ್ಮ ಸಂಧ್ಯಾಕ್ಕಂತೂ ತೇಟ್ಲ ಸುಕ್ಕ ಮಾಡಲಿಕ್ಕೆ ಸಣ್ಣ ಸಣ್ಣ ಇಲ್ಲಿ ಎಲೆ ಉಂಟು, ಪತ್ರೊಡೆ ಎಲೆ ಉಂಟು, ಇದು ಭಾರಿ ಒಳ್ಳೆಯದಾಗ್ತದೆ ಅಂತ ಹೇಳಿದರು. ಹಾಗೆ ತೇಟ್ಲ ಸುಕ್ಕಕ್ಕೆ ಅವರು ಒಂದು ತೊಟ್ಟೆ ತಗೊಂಡು ಕೂಡ ಇಲ್ಲಿ ಬಂದು ಕೂಡ, ಅಂದರೆ ಎಲ್ಲರೂ ಬರೋದಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ದೆವು, ತುಂಬ ಹೊತ್ತಿತ್ತು ಇನ್ನು ಕೂಡ ಬೇಗ ಮುಟ್ಟಿದ್ದೇವಲ್ಲ. ಹಾಗೆ ಇಲ್ಲಿ ತೇಟ್ಲ ಸುಕ್ಕ ಮಾಡಲಿಕ್ಕೆ ಸಣ್ಣ ಸಣ್ಣ ಎಲೆಯನ್ನು ಇಲ್ಲಿ ಪತ್ರೊಡೆ ಎಲೆಯನ್ನೆಲ್ಲ ಆಯ್ದುಕೊಳ್ತಾ ಇದ್ದಾರೆ ಸಂಧ್ಯಕ್ಕ. ಈ ಕೊಂಕಣಿಸ್ ಅಂತ ಹೇಳಿದರೆ ಹಾಗೆ ಜಿ ಎಸ್ ಬಿ ಅವರು ಪತ್ರೊಡೆ ಎಲೆ ಎಲ್ಲಿ ಸಿಕ್ಕಿದ್ರು ಕ್ಲೀನ್ ಜಾಗದಲ್ಲಿದ್ದರೆ ಖಂಡಿತವಾಗಿಯೂ ಆಯ್ದುಕೊಳ್ಳುವಂಥದ್ದೇ ಅಂತ ಹೇಳ್ಬೋದು. ಇಲ್ಲಿ ನೋಡಿ ನೆಕ್ಸ್ಟ್ ಸೀನ.
ಕೊಂಕಣಿಯವರು ಒಂದು ಅರಂಟುದು ನೋಡಿ ಅಂತೆ, ಪತ್ರೊಡೆ ಎಲೆ ತೆಗೆಯುವುದು ಒಂಜಿ ವಾನ ಮಂದ ಆಂಡದೆ ದೆತ್ತು ದಾಂಡ ತೇಟ್ಲದ ಸುಕ್ಕ ಮಲ್ಪರಗ್ಗೆ ವಾನ ಮಂದ ಒಂಜಿ ಗುಡ್ಡೆಡ್ ಬತ್ತದ್ಲ ಒಂಜಿ ತೇಟ್ಲದ ಇರೆ ಪತ್ರೊಡೆ ಇರೆ ತುಂಡ ಯಾವ ಕೊಂಕಣೆಯರ ಕೈ ಪಾಡುನೆ. ನನ್ನ ಲಾಂಬೊಂಜಿ ಒಕ್ಕರೆ ಉಂಡಿತ್ತೆ ನೆಲಟ್ ನೋಡಿ. ಹಾ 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 ಬಗ್ಗಿಗೋ ರಬ್ಬ ಕಾಯಕ ಇವರದೊಂದು ಇಲ್ಲಿ ಬಂದು ಕೂಡ ರೀಲ್ಸ್. ಅಯ್ಯ,
ಹಾಗೆ ಮಕ್ಕಳ ಜೊತೆ ನಂದು ಕೂಡ ಒಂದಿರಲಿ ಅಂತೇಳಿ ಹಾಗೆ ಒಂದು ಫೋಟೋ ತೆಗೆಸಿಕೊಂಡೆ. ಹಾಗೆ
ಲಾಭ
ನಾನು ನನ್ನ ಹಸ್ಬೆಂಡ್ ಕೂಡ ನಿಲ್ಲಿಸಿ ಒಂದು ಫೋಟೋವನ್ನು ತೆಗೆಸಿದೆವು. ಈ ಮಕ್ಕಳಂತೂ ಭಯಂಕರ ಆಯಿತಾ, ಏನೆಲ್ಲ ಹಾಡಾಡ್ತಾ ಇದ್ದಾರೆ ನೋಡಿ, ಎಷ್ಟು ಜೋರಿದ್ದಾರೆ ಮಕ್ಕಳು ಅಂತೇಳಿದರೆ. ಇನ್ನೀಗ ಎಲ್ಲರೂ ಕೂಡ ಬಂದಾಯಿತು. ನಮ್ಮ ಉಡುಪಿಯ ರಾಮದಾಸ್ ಮಾಮ್ ಅವರ ಫ್ಯಾಮಿಲಿಯವರು ಬಂದಾಯಿತು. ಹಾಗೆಯೇ ಎಲ್ಲರೂ ಅಣ್ಣ ತಮ್ಮಂದಿರು ಮೂಡುಬಿದ್ರೆ ನಾವೆಲ್ಲರೂ ಕೂಡ ಬಂದಾಯಿತು. ಇನ್ನು ಪೂಜೆ ಶುರು ಮಾಡುವಂಥದ್ದು. ಇನ್ನು ಮೊಬೈಲ್ ನಮಗೆ ಅಂದರೆ ದೈವಗುಡಿಯೊಳಗೆ ಹೆಂಗಸರಿಗೆ ಅವಕಾಶ ಯಾವತ್ತೂ ಇಲ್ಲ. ಅದಕ್ಕೋಸ್ಕರ ಮೊಬೈಲನ್ನು ಆದಿತ್ಯ ಮತ್ತು ಪ್ರಣವ್ ಕೈಯಲ್ಲಿ ಕೊಟ್ಟಿದ್ದೇನೆ. ಅವರು ಹಾಗೆ ವಿಡಿಯೋ ಮಾಡಿ ಇದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಪ ನಮ್ಮದು ದೈವಗಳಂತೇಳಿದರೆ ಪರಿವಾರ ದೈವಗಳು ಪಂಜುರ್ಲಿ, ಕೊರತಿ, ಬೈಕಡ್ತಿ. ಹಾಗೆ ಫ್ರೆಂಡ್ಸ್ ಇಲ್ಲಿ ಪೂಜೆ ಆಗ್ತಾ ಉಂಟು. ನಮ್ಮೆಲ್ಲರನ್ನು ಕಾಯುವ ಪಂಜುರ್ಲಿ, ಕೊರತಿ, ಬೈಕಡ್ತಿ. ಪೂಜೆ ಆಯಿತು. ಹಾಗೆ ಪಂಚಗಜ್ಜ ಎಲ್ಲರಿಗೂ ಹಂಚಿ ಆಯಿತು, ತಿಂದಾಯಿತು. ದೈವ ಪೂಜೆ ಪಂಚಗಜ್ಜ ಅಂದರೆ ನನಗೆ ಪರ್ಸ್ನಲಿ ತುಂಬ ಇಷ್ಟ ಅದು. ಹಾಗೆ ಅದರಲ್ಲಿ ಬೆಲ್ಲದ ತುಂಡು ತುಂಡು ಎಲ್ಲ ಇರುತ್ತಲ್ವ, ಹಾಗೆ ನನಗೆ ಅದು ಭಯಂಕರ ಇಷ್ಟ. ಹಾಗೆ ಅದನ್ನೆಲ್ಲ ತಿಂದು ಇವಾಗ ನಾವು ಮತ್ತೆ ನಮ್ಮ ಊರಿಗೆ ಹೊರಡ್ತಾ ಇದ್ದೇವೆ. ಊರಿಗೆ ಹೊರಡುವ ಮುಂಚೆ ಒಂದೆಲ್ಲರೂ ಕಿಣಿ ಫ್ಯಾಮಿಲಿ ಎಲ್ಲರೂ ಕೂಡ ನಿಂತು ಒಂದು ಫೋಟೋ ತೆಗೆಯುವ ಅಂಥೇಳಿ. ಹಾಗೆ ನಾನು ಮಿಸ್ ಆಗಿದ್ದೇನೆ ಇದರಲ್ಲಿ, ಅಂದರೆ ನಾನೇ ತೆಗೆಯುವಂಥದ್ದು ವೀಡಿಯೋ ಇಲ್ಲಿ. ಹಾಗೆ ಎಲ್ಲ ಕಿಣಿ ಫ್ಯಾಮಿಲಿ ಬಂದಿರುವವರು ಎಲ್ಲರ ಒಟ್ಟಿಗೆ ಒಂದು ಫೋಟೋ ಇಲ್ಲ ಸೆಲ್ಫಿಯ ಒಂದು ವೀಡಿಯೋ ಅಂತ ಮಾಡುವಂಥದ್ದು ಯಾವಾಗಲೂ. ಹಾಗೆ ಇನ್ನೀಗ ನಾವು ನಮ್ಮ ರಾಮ ಮಂದಿರ, ನಮ್ಮ ದೊಂಡೇರಂಗಡಿಯ ರಾಮಚಂದ್ರ ದೇವರ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿ ಭಜನಾ ಮಂಗಲ ಟೈಮಲ್ಲಿ ನೀವು ವಿಡಿಯೋವನ್ನು ನಾನು ಹಾಕಿರುವಂಥದ್ದು ನೋಡಿರ್ಬೋದು. ಲಡ್ಡು ರಾಮಚಂದ್ರ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಬಂದಿದ್ದೇವೆ. ಈಗ ಊರಿಗೆ ಬಂದಾಗ ಒಮ್ಮೆ ಇಲ್ಲಿ ಖಂಡಿತವಾಗಿ ನಾವು ಭೇಟಿ ಮಾಡಿ ಆಮೇಲೆ ಹೋಗುವಂಥದ್ದು. ಶ್ರೀರಾಮ ದೇವರ ಸನ್ನಿಧಾನಕ್ಕೆ ಬರುವಂಥದ್ದು ನಮ್ಮದೊಂದು ಕ್ರಮ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಸೀತಾಪತಿ ನದಿ ಅಂತ ಇದೆ. ತುಂಬ ನೀರು ತುಂಬಿದೆ. ಇದರಲ್ಲಿ ಕೂಡ ಸಿಕ್ಕಾಪಟ್ಟೆ ಮಳೆ ಅಂತ ಹೇಳಿದ್ದಾರೆ.
ಬಳ ತೈ ಕಿತ್ಲೆ ಸತಿ ಹಂಗೈತಿತ್ಲೇ ಸತಿ ಮಂಕಡ ಬಳೆ.
ಮಂಗಗಳಿಗೊಂದು ಇಷ್ಟು ರಾಶಿ ಮಂಗಗಳಿದ್ವಲ್ಲ, ಎಂತ ಕೊಡುದಂತ ನಮಗೆ ಒಂದು ಅಂದರೆ ಬಾಳೆಹಣ್ಣಿದ್ದದೆಲ್ಲ ಕೊಟ್ವಿ. ಅದೇ ರೀತಿ ಪಂಚಕಜ್ಜಾಯ ಸ್ವಲ್ಪ ಹಾಕಿದ್ವಿ. ಹಾಗೆ ಇಲ್ಲಿ ಅನಿತಕ್ಕ ನೋಡಿ, ಅವರ ಹಸ್ಬೆಂಡನ್ನು ಕರೆಯುವುದು. ಅವರ ಹಸ್ಬೆಂಡಲ್ಲಿ ಮಂಗಗಳಿಗೆ ಏನೋ ತಿಂಡಿ ಕೊಡ್ಲಿಕ್ಕೆ ಹೋಗಬೇಕಾದ್ರೆ ಎಲ್ಲಾದರೂ ಮೈ ಮೇಲೆ ಹಾರ್ತವಂತ ಟೆನ್ಷನ್ ಅವರಿಗೆ. ಅವರ ಎಕ್ಸ್ಪ್ರೆಷನ್ ಫುಲ್ ಶೂಟ್ ಮಾಡಿದ್ದೇನೆ.
ಇತ್ತೆ ಉಡ್ಡಾತ ಯಾತ ಖಂಡಿತ ಉಡ್ತಾ ರವೀನ್ ಬಾವುಜಿಲ್ಲ. ಎಷ್ಟು ಮಂಗಗಳು, ಎಷ್ಟು ಮಂಗಗಳು ನೋಡಿ ನೋಡಿ. ಇಲ್ಲೇ ಹೇಳಿದ್ದು ನಾನು. ನೋಡಿ ನೋಡಿ, ತಂದಿಲ್ಲಿ ಬಿಸಾಡ್ತೀನಿ.
ಇಲ್ಲೊಂದು ಮಂಗ ತನ್ನ ಮರಿಯನ್ನು ಯಾವ ರೀತಿ ಹಿಡ್ಕೊಂಡು ಹೋಗ್ತಾ ಇದೆ ನೋಡಿ. ಓಕೆ, ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಮತ್ತೆ ನಾವು ನಮ್ಮ ಮೂಡಬಿದ್ರೆ ಊರಿಗೆ ಮತ್ತೆ ಹೊರಟಿದ್ದೇವೆ. ಎಣ್ಣೆ ಹೊಳೆ ಪಾಸಾಯಿತು. ತುಂಬ ಮಳೆ, ಮಳೆಗೆ ಒಂದು ಈ ರೀತಿ ಸಣ್ಣ ಸಣ್ಣ ಜರ್ನಿ ಮಾಡುವಾಗ ಖುಷಿ ಆಗುತ್ತೆ. ಬಟ್ ಸಿಕ್ಕಾಪಟ್ಟೆ ಕಷ್ಟ. ಕೆಲವೊಮ್ಮೆ ಮರಗಳು ಗಾಳಿಗೆಲ್ಲ ಅಡ್ಡ ಬೀಳುವಂಥದ್ದೆಲ್ಲ ತುಂಬ ಇರ್ತದೆ. ಹಾಗೆ okay, thank you, take care, bye.